ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕ್ಕಿಂಗ್ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ದಿನ ನಿಂಬೆಹಣ್ಣಿನ ಆರೋಗ್ಯ ಪ್ರಯೋಜನಗಳು ಹಾಗೂ ಅಡ್ಡ ಪರಿಣಾಮಗಳನ್ನು ತಿಳಿಸ್ಕೊಡ್ತೇನೆ. ಹಾಗೆಯೇ ನಿಂಬೆಹಣ್ಣನ್ನು ಸ್ಟೋರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಂಬೆಹಣ್ಣಿನ ಹಲವಾರು ಆರೋಗ್ಯ ಪ್ರಯೋಜನಗಳಲ್ಲಿ ನನಗೆ ಗೊತ್ತಿರುವಂತಹ ಒಂದು 3ರಿಂದ 4 ಪ್ರಯೋಜನಗಳನ್ನು ತಿಳಿಸ್ಕೊಡ್ತೇನೆ. ಮೊದಲನೆಯದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ತೂಕವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ, ಹಾಗೆಯೇ ಗಾಯವನ್ನು ಗುಣಪಡಿಸುತ್ತದೆ, ಮೂತ್ರಪಿಂಡದ ಕಲ್ಲುಗಳು ಮತ್ತು ರಕ್ತಹೀನತೆಯನ್ನು ತಡೆಯುತ್ತದೆ. ಇವೆಲ್ಲ ಪ್ರಯೋಜನಗಳಾದರೆ ಅಡ್ಡ ಪರಿಣಾಮಗಳನ್ನು ನೋಡೋಣ ಬನ್ನಿ. ನಿಂಬೆ ರಸದ ಆಮ್ಲೀಯ ಗುಣವು ಹಲ್ಲಿನ ದಂತಕವಚ ಸವೆತಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ದಂತಕ್ಷಯ ಮತ್ತು ದಂತಕವಚ ಸವೆತ ಉಂಟಾಗುತ್ತದೆ. ಹಾಗೆಯೇ ಕೆಲವರು ಬೆಳಗಿನ ಜಾವ ಎದ್ದ ತಕ್ಷಣ ಬಿಸಿ ನೀರಿಗೆ ನಿಂಬೆಹಣ್ಣನ್ನು ಹಿಂಡಿ ಕುಡಿತಾರೆ. ಈ ರೀತಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಹೊಟ್ಟೆ ಸಮಸ್ಯೆ ಇದ್ದವರು, ಆ್ಯಸಿಡಿಟಿ ಇದ್ದವರು ಈ ರೀತಿ ಬಿಸಿನೀರಿಗೆ ನಿಂಬೆಹಣ್ಣನ್ನು ಹಿಂಡಿ ಕುಡಿದ್ರೆ ಆ್ಯಸಿಡಿಟಿ ಇನ್ನೂ ಜಾಸ್ತಿ ಆಗುತ್ತೆ, ಹುಳಿ ತೇಗು ಆ ರೀತಿ ಹೊಟ್ಟೆ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಹೊಟ್ಟೆ ಸಮಸ್ಯೆ ಇದ್ದವರು ನಿಂಬೆಹಣ್ಣಿನ ರಸ ಬೆಳಗಿನ ಜಾವ ತಗೊಳ್ಳೋದು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಗೂ ನಿಂಬೆಹಣ್ಣು ಇದ್ದೇ ಇರುತ್ತೆ. ಅದನ್ನು ಸ್ಟೋರ್ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಮಾಮೂಲಿಯಾಗಿ ಕೆಲವರು ನಿಂಬೆಹಣ್ಣನ್ನು ಹಾಗೇ ಫ್ರಿಜ್ಗೆ ಇಡ್ತಾರೆ ಅಥವಾ ನೀರಿಗೆ ಹಾಕಿ ಒಂದು ಡಬ್ಬಾಗೆ ಹಾಕಿ ಇಡ್ತಾರೆ. ಫ್ರಿಜ್ಜಿಗೆ ಹಾಗೆ ಇಟ್ವಿ ಅಂದರೆ ಅವು ಗಟ್ಟಿಯಾಗೋಗ್ತವೆ. ಹಾಗೆಯೇ ನೀರಲ್ಲಿ ಹಾಕಿ ಇಟ್ವಿ ಅಂದರೆ ಅದೊಂಥರ ಮೆತ್ತ ಮೆತ್ತಗೆ ಸಾಫ್ಟಾಗಿ ಹೋಗ್ತವೆ, ರಸನೂ ಸರಿಯಾಗಿ ಬರಲ್ಲ, ಗಟ್ಟಿಯಾದ್ರೂ ರಸ ಬರಲ್ಲ. ಹಾಗಾಗಿ ನಾನಿಲ್ಲಿ ತೋರಿಸುವಂತಹ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಒಂದು ತಿಂಗಳಲ್ಲ, 2 ತಿಂಗಳ ತನಕ ಈ ನಿಂಬೆಹಣ್ಣನ್ನು ಸ್ಟೋರ್ ಮಾಡಿ ಇಡ್ಬೋದು. ಈಗಲೇ ತಂದಿದ್ದೀವೇನೋ ಅನ್ನೋಷ್ಟು ಫ್ರೆಶ್ ಆಗಿರ್ತವೆ ನಿಂಬೆಹಣ್ಣು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಂಬೆಹಣ್ಣನ್ನು ಕೆಡದಂಗೆ ಸ್ಟೋರ್ ಮಾಡಲಿಕ್ಕೆ ನಮಗೆ ಬೇಕಾಗಿರುವಂತಹ ಸಾಮಗ್ರಿ 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ. ನಾವು ಮಾಮೂಲಿಯಾಗಿ ಅಡುಗೆಗೆ ಬಳಸುವಂತಹ ಆ ಎಣ್ಣೆನ 1 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೇನೆ. ನಾನಿಲ್ಲಿ 8ರಿಂದ 10 ನಿಂಬೆಹಣ್ಣನ್ನು ತಗೊಂಡಿರೋದ್ರಿಂದ 1 ಟೇಬಲ್ ಸ್ಪೂನಷ್ಟು ಬಳಸ್ತಾ ಇದ್ದೇನೆ. ಅಥವಾ 1-2 ನಿಂಬೆಹಣ್ಣು ಇದ್ದಲ್ಲಿ 1 ಡ್ರಾಪ್ ಒಂದು ನಿಂಬೆಹಣ್ಣಿಗೆ ಅಂತ ಇಟ್ಕೊಂಡು ನಾವು ಬಳಸ್ಕೊಳ್ಬೋದು. ನೋಡ್ಬೋದು ನಾನೀಗ ಎಣ್ಣೆನ ಯಾವ ರೀತಿಯಾಗಿ ಬಳಸ್ತಾ ಇದ್ದೀನಿ ಅಂತ. ಒಂದು ನಿಂಬೆಹಣ್ಣನ್ನು ತಗೊಂಡು ನೋಡ್ಬೋದು, 1 ಡ್ರಾಪ್ ಅಷ್ಟೇ ಎಣ್ಣೆನ ಈ ರೀತಿಯಾಗಿ ಹಾಕ್ಕೊಳ್ಬೇಕು ಕೈಗೆ.
ನಿಂಬೆಹಣ್ಣು ತಗೊಂಡು ಎಣ್ಣೆನ ಒಂದು ಡ್ರಾಪಷ್ಟು ಹಾಕಿ ನಿಂಬೆಹಣ್ಣಿಗೆ ನೋಡಿ ಒಂದು ಕಡೆ ಬಿಡ್ದಂಗೆ ಈ ರೀತಿಯಾಗಿ ಪೂರ್ತಿಯಾಗಿ ಎಣ್ಣೆನ ಸವರ್ಕೊಳ್ಬೇಕು. ಈ ರೀತಿಯಾಗಿ ಸವರಿ ಒಂದು ಪ್ಲಾಸ್ಟಿಕ್ ಕವರ್, ದಪ್ಪ ಇರುವಂತಹ ಪ್ಲಾಸ್ಟಿಕ್ ಕವರಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಪ್ಲಾಸ್ಟಿಕ್ ಕವರಿಗೆ ಹಾಕಲ್ಲ ಅನ್ನೋ ಹಾಗಿದ್ರೆ ಏರ್ ಟೈಟ್ ಕಂಟೈನರ್ಗಾದರೂ ಇದನ್ನು ಹಾಕ್ಕೊಳ್ಬೋದು. ನೋಡಿ, ಕೈಯಲ್ಲಿ ಎಣ್ಣೆ ಇರೋದ್ರಿಂದ ನಾನು ಅದೇ ರೀತಿ ಇನ್ನೊಂದು ನಿಂಬೆಹಣ್ಣನ್ನು ತಗೊಂಡು ಎಣ್ಣೆ ಹಾಕ್ಕೊಳ್ದೇನೆ ಅದೇ ಎಣ್ಣೆನ ಈ ರೀತಿ ನಿಂಬೆಹಣ್ಣಿಗೆ ಸವರ್ಕೊಳ್ತಾ ಇದ್ದೇನೆ. ನೋಡಿ, ಲೈಟಾಗಿ ಈ ರೀತಿ ಎಣ್ಣೆ ಮಾಡಿ ನಿಂಬೆಹಣ್ಣನ್ನು ಸ್ಟೋರ್ ಮಾಡ್ಕೊಂಡ್ವಿ ಅಂದರೆ 1 ತಿಂಗಳು 2 ತಿಂಗಳ ತನಕ ಕೆಡಲ್ಲ, ಫ್ರೆಶ್ ಆಗಿ ಇರ್ತವೆ. ನೋಡ್ಬೋದು. ಮತ್ತೆ ಅದೇ ಕೈಯಲ್ಲಿ ಎಣ್ಣೆ ಇರೋದ್ರಿಂದ ಇನ್ನೊಂದು ನಿಂಬೆಹಣ್ಣಿಗೂ ಅದೇ ರೀತಿ ಎಣ್ಣೆನ ಸವರ್ಕೊಳ್ತಾ ಇದ್ದೇನೆ. ಒಂದು ಡ್ರಾಪ್ ಎಣ್ಣೆಗೆನೆ ನಾನಿಲ್ಲಿ 3 ನಿಂಬೆಹಣ್ಣನ್ನು ಬಳಸ್ಕೊಂಡಿದ್ದೇನೆ. ಮತ್ತು ಒಂದು ನಿಂಬೆಹಣ್ಣಿಗೆ ಒಂದು ಡ್ರಾಪಷ್ಟು ಅಷ್ಟೇ ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು. ಇದೇ ರೀತಿಯಾಗಿ ಒಂದು ನಿಂಬೆಹಣ್ಣಿಗೆ ಒಂದು ಡ್ರಾಪಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಸವರ್ಕೊಂಡು ಸ್ಟೋರ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಪ್ರತಿಯೊಂದು ನಿಂಬೆಹಣ್ಣಿಗೂ ಒಂದೊಂದು ಡ್ರಾಪಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಸವರ್ತಾ ಇದ್ದೇನೆ. ನೋಡ್ಬೋದು. ನಿಂಬೆಹಣ್ಣು ಒಂದಿರಲಿ ಅಥವಾ ಹೆಚ್ಚಾಗಿರಲಿ, ಈ ರೀತಿ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಸ್ಟೋರ್ ಮಾಡ್ಕೊಂಡ್ವಿ ಅಂದರೆ ಹೆಚ್ಚು ದಿನಗಳ ಕಾಲ ಸ್ಟೋರ್ ಮಾಡ್ಕೊಳ್ಬೋದು. ಲೈಟಾಗಿ ಎಣ್ಣೆ ಕೋಟಾದರೆ ಸಾಕು ನಿಂಬೆಹಣ್ಣಿಗೆ. ನಾನು ಎಲ್ಲ ನಿಂಬೆಹಣ್ಣಿಗೂ ಇದೇ ರೀತಿಯಾಗಿ ಎಣ್ಣೆನ ಸವರ್ಕೊಂಡು ಕವರಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು, ನಾನಿಲ್ಲಿ ಎಲ್ಲ ನಿಂಬೆಹಣ್ಣಿಗೂ ಎಣ್ಣೆನ ಸ್ವಲ್ಪ ಕೋಟ್ ಮಾಡಿಕೊಂಡು ಸವರ್ಕೊಂಡು ಈ ರೀತಿ ಕವರಿಗೆ ತಗೊಂಡಿದ್ದೇನೆ. ಈಗ ಈ ಕವರನ್ನು ಗಾಳಿ ಹೋಗದೆ ಇರೋ ರೀತಿ ಟೈಟಾಗಿ ಸುತ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಟೈಟಾಗಿ ಸುತ್ತಕೊಂಡು ಮತ್ತೆ ಇದನ್ನು ನಾನಿಲ್ಲಿ ಒಂದು ಬಟ್ಟೆ ಬ್ಯಾಗ್ ಬರುತ್ತಲ್ಲ, ಆ ಬಟ್ಟೆ ಬ್ಯಾಗಿಗೆ ಇಟ್ಕೊಳ್ತಾ ಇದ್ದೇನೆ.
ಈ ರೀತಿ ಕವರಲ್ಲಿ ಇಡೋಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದಲ್ಲಿ ಹೇರ್ ಟೈಟ್ ಕಂಟೈನರಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ರೀತಿ ಬಟ್ಟೆ ಬ್ಯಾಗಿಗೆ ಇಕ್ಕಿ ಮತ್ತೆ ಅದನ್ನು ಈ ರೀತಿಯಾಗಿ ಸುತ್ತಿ ಇಡ್ತಾ ಇದ್ದೇನೆ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನು ನಾವು ತರಕಾರಿ ಇಡ್ತೀವಲ್ಲ, ಆ ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಳ್ಬೋದು. ಎಷ್ಟು ದಿನ ಆದರೂ ಫ್ರೆಶ್ ಆಗಿ ಹಾಗೇ ಇರ್ತವೆ. ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಈ ಟಿಪ್ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.